ನಿಮ್ ಫೋಕಸ್ ಯಾವತ್ತಿದ್ರು ನೀವು ಬದುಕೋ ಜೀವನದ ಮೇಲೆ, ನೀವು ದುಡಿಯೋ ದುಡ್ಡಿನ ಮೇಲೆ ಇರ್ಬೇಕು.
ಎಷ್ಟು ವರ್ಷದಿಂದ ಎದೆಯಲ್ಲಿ ಬೆಂಕನ್ನು ಇಟ್ಟುಕೊಂಡು ಆರಿಸಿಕೊಳ್ಳುವುದು?
ನಿಮ್ಮ ಹತ್ರ ಯಾರು ಮಾತಾಡ್ತಿದ್ದಾರೆ, ನಿಮ್ಮ ಹತ್ರ ಯಾರು ಮಾತಾಡ್ತಿಲ್ಲ ಅನ್ನೋದ್ರ ಮೇಲಲ್ಲ.
ಥೋರ್ ಮಕ್ ನನ್ ಎಕಡ ಸಿಗಾಕ.
ಒಂದು ಕೆಜಿ ರೇಷ್ಮೆಗೆ ಎಷ್ಟು ಯಜಮಾನ್ರೆ?
ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ನೂರ್ ಕೆಜಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ಐನೂರು ಕೆಜಿಗೆ ಎಷ್ಟು ಹೇಳಿ? ಒಂಬತ್ತು ಲಕ್ಷ ರೂಪಾಯಿ. ಏನ್ ಹೇಳ್ತಾ ಇದೀಯಾ? ಐನೂರು ಕೆಜಿ ರೇಷ್ಮೆ ಕೊಡಿ ಅಂತ ಹೇಳ್ತಾ ಇದೀನಿ.
ಅಲ್ಲೆಣ್ಣೆ ತಾಂಬ, ಅಲ್ಲೆಣ್ಣೆ, ಅಲ್ಲೆಣ್ಣೆ ತಾಂಬ ಕೊಡ್ತೀನಿ.
ಲೆದರ್ ಜಾಕೆಟ್ ಇವಾಗ ನಮ್ ಜೊತೆ ಇರೋದು ರಕ್ಷಕ್ bullet.
ಬನ್ನಿ ಗಾಯ್ಸ್, ಬಂದಿರೋಂಥ ಮುತ್ತಿನಂಥ ಕಮೆಂಟ್ ನೋಡೋಣ. ಆಕಾಶದಲ್ಲಿ ಗರುಡ ಹಿಡ್ಕೋ ರಕ್ಷಕ್ bullet ತೋರುಡ. Bullet wrong, bucket is right.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಆ ಜಿಂಗಲಕ ಜಾಕೆಟು ಅವನ್ ತಿಕ್ಕೆ ನೀನು ಇಟ್ಟು ರಾಕೆಟು. ಎರಡು ಒಂದ್ಲೆ ಎರಡು ನಿನ್ನ ಬಾಯಲ್ಲಿ ನಾನು ತೋರಡು. ಏ ನಂದಲ್ಲಪ್ಪ ಇದು, ಕಮೆಂಟ್ ಹಾಕಿರೋರು. ಎಷ್ಟು simple ಆಗಿ ಕಬ್ಬಿನ ಜ್ಯೂಸ್ ಕುಡಿದ ರಕ್ಷಕ್ bullet. ಅಲ್ಲ ಗುರು, ರಕ್ಷಕ್ bullet ಅಲ್ಲ, ಇವ್ನಿಗೆ ಹೇಳೋದ್ಕಿಂತ ಮುಂಚೆ ಇವನ್ ಜೊತೆ ವಿಡಿಯೋ ಮಾಡ್ಕೊಂಡವ್ರಲ್ಲ ಆ ಬಡ್ಡಿ ಮಗಂಗೆ ಓದಿಬೇಕು ಎಗರ್ಸಿ. ಏನು ದೊಡ್ಡ ಒಂದು ಮೂವತ್ತು ಪಿಕ್ಚರ್ ಮಾಡೋನೆ, ಒಂದು ಇಪ್ಪತ್ತು ಮೂವಿಗೆ ಮಾಸ್ ಡೈಲಾಗ್ ಹೊಡೆದವನೆ, ಒಂದು ಎರಡು ಸಾವಿರನೋ ಮೂರು ಸಾವಿರನೋ ಸಾಂಗ್ ಆಡೋನೆ, ಒಂದು ನಲ್ವತ್ತು ಮೂವಿಗೆ ಡೈರೆಕ್ಟ್ ಮಾಡೋನೆ, ಇನ್ನೊಂದು ಇಪ್ಪತ್ತು ಮೂವಿಗೆ ಜಾನಿ ಸೀನ್ಗೆ ಕಾಂಪಿಟೇಷನ್ ಕೊಟ್ಟವನೆ ಅಂತ ಏನಿಲ್ಲ. ಮಾಡಿರೋದೇ ಒಂದು ಮೂವಿ, ಅದಕ್ಕೆ ಇಷ್ಟೊಂದು ಥರ ರೇಂಜ್ ಬಿಲ್ಡಪ್ಪು. ಈ ಒಂದು ಸಿಂಪಲ್ಲಾಗಿ ಜ್ಯೂಸ್ ಕುಡಿತವನೆ ಅಂದರೆ ಸಿಂಪಲ್ಲಾಗಿ ಜ್ಯೂಸ್ ಕುಡಿದಲ್ಲಿ ಇನ್ನೇನು ಬೇರೆ ಥರನ ಕುಡಿಯೋಕ್ಕಾಗುತ್ತೆ? ಎಲ್ಲರೂ ಮಾಮೂಲಿ ಮನುಷ್ಯರು ಎಲ್ಲ ಬಾಯಲ್ಲೇ ಕುಡಿತಾರೆ. ಇವನೇನು ಬಾಯಲ್ಲಿ ಬಿಟ್ಟು ಏನು ಕೆಳಗಡೆ ಹಾಸಿಂದ ಕುಡಿತಾವನ? ಇವನು ಬಾಯಲ್ಲೇ ಕುಡಿತಾ ಇರೋದು. ಲೇ, ಒಂದು ವೀಡಿಯೋ ಮಾಡಬೇಕು, ಅದಕ್ಕೆ ಲಾಜಿಕ್ ಇರ್ಬೇಕಣೋ ಗುಬಾಳ್ ನನ್ನ ಮಗಂದೇ.
ನಿನಗೆ ಒಳ್ಳೇದಾಗಕ್ಕಿಲ್ಲ.
ಫ್ರೆಂಡ್ಸ್, ನಂಗೆ ಒಂದು ಡೌಟು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾವೆಲ್ಲ ಮೈಗೆ ಎಣ್ಣೆ ಹಚ್ಕೊಂತೀವಿ, ನಮ್ಮಪ್ಪ ಯಾಕೆ ಹೊಟ್ಟೆಗೆ ಎಣ್ಣೆ ಹಾಕೊಂತಾರೆ?
ಲೇ, ನಿಮ್ಮಪ್ಪ ಹೊಟ್ಟೆಗೆ ಎಣ್ಣೆ ಹಾಕೋಣದು ನಾವು ಬಂದು ನೋಡಿಲ್ಲಪ್ಪ. ಯಾಕೆ ನಿನಗೆ ಡೈರೆಕ್ಟಾಗಿ ಕೇಳಕ್ಕೆ ದಮ್ ಇಲ್ವಾ, ಮೀಟ್ರ್ ಇಲ್ವಾ, ಅದಿಲ್ವಾ, ಇದಿಲ್ವಾ? ನೀನೇ ಡೈರೆಕ್ಟಾಗಿ ಕೇಳ್ಬೋದಲ್ಲ ನಿನ್ನ ಅಪ್ಪನ್ನ. ಇವ್ ನನ್ನ ಮಗ ಮಾಡ್ತಿರೋ ವೀಡಿಯೋನ ಡೈರೆಕ್ಟಾಗಿ ಇವ್ರ ಅಪ್ಪ ನೋಡಿದ್ರೆ ಇವ್ರ ಅಪ್ಪನ ರಿಯಾಕ್ಷನ್ ಹೇಗಿರುತ್ತೆ ಗೊತ್ತಾ? ನೋಡ್ಕೊಂಬರ್ರಪ್ಪ.
ನಿಮ್ಮವ್ವ ನಿಂಗೆ ಎರಡನೇ ಜನ್ಮ ಕೊಟ್ಟವಳೆ ಅಂತ ತಿಳ್ಕ. ಇನ್ನೊಂದ್ ಕಿತ ನಮ್ಮ ಮನೆ ಕಡೆ ತಲೆ ಹಾಕ್ ಮಲಗಿರು, ನೀನು ಭುಜದ ಮ್ಯಾಗೆ ಬುರುಡೆ ಇರಕ್ಕಿಲ್ಲ. ಉಸ್ಸ.
ಅಯ್ಯೋ, ಯಾಕ್ರಿ ಬೀಜದ ಮೇಲೆ ಇಷ್ಟೇ ಕೊಂಡು ನಿಮಗೆ? ನಿಮ್ಮ ಬೀಜ ಆಸೆ ಇದ್ದರೆ ನೀವೇ ಬೊಕ್ಕೊಂಡು ನೋಡಿ.
ಏ ಯಾರೋ ಅದು ಅಣ್ಣಂಗೆ ಬೀಜ ಇದೆಯಾ ಅಣ್ಣ ನಿಮಗೆ ಅಂತ ಹೇಳಿ ಕೇಳಿರೋದು. ನೀವೇನಂಗೆ ಕೇಳಬೇಕು ಅಂತಂದ್ರೆ ಗಂಡಸ್ರನ್ನ ಕೇಳಬೇಕು. ಅದನ್ನ ಬಿಟ್ಟು ಇಂಥ ಸೆಡೆ ನನ್ನ ಮಕ್ಕಳನ್ನ ಕೇಳ್ರೆ ಏನು ಅಂತ ಹೇಳ್ತಾರೆ ಪಾಪ. ಅವ್ರಿಗಿದ್ರೆ ಅಲ್ವಾ ನಿಮ್ಗೆ ತೋರಿಸಿ ಹೇಳೋಕ್ಕೆ.
ಆ, ತಿರುಗ್ತೀನ್, ತಿಂತೀನ್, ಕುಡಿತೀನ್, ಹಾಡ್ತೀನ್, ಆಡ್ತೀನ್, ಹಡ್ತೀನ್, ಆದ್ರೆ ಪ್ರೀತಿ ಮಾಡಲ್ಲ.
ಆ ಇದೊಂದೇ ವಿಷಯ ಕಳ್ಳ ನಿನ್ನ ಜೀವನದಲ್ಲಿ ಬೇಕಾಗಿರೋದು ಇಂಪಾರ್ಟೆಂಟ್ ಅಂದರೆ. ಅದು ಹೆಂಗೋ ಅತ್ತ ಇತ್ತ ಭೂಮಿ ಕೆಳಗಾಗಿ ಭೂಮಿ ಮ್ಯಾಲಾಯ್ತೋ ಏನು ಕತೆನೋ ಗೊತ್ತಿಲ್ಲ, ಅದೇ ನಿನ್ನಿಂದ ಒಂದು ಹೆಣ್ಮಗಳು ಬಾಳ್ ಉಳಿತು ಅನ್ನೋದೊಂದು ಖುಷಿ ಐತಿ. ಆದರೂ ಯಾವ ಹುಡುಗಿಯಿಂದ ಹೋಗ್ದಲೇ ಇದ್ರು ನೀನು ನೋಡೋಕೆ ಹೆಂಗಿದ್ಯಾ ಗೊತ್ತಮ್ಮರಿ?
ಪಾಪ ನನ್ನ ಮಗನೇ, ಪಾತ್ರೆ ತೊಳೆಯೊಳಗೂ ಬಿಟ್ಟಿಲ್ವಲ್ಲೋ.
ಕೊಂಡಿರೋರೆಲ್ಲ ಗೆಲ್ಲಕ್ ಸಾಧ್ಯ ಇಲ್ಲ ಅಂತಾನ ನಿಜ. ಆದ್ರೆ ನನ್ನ ಹತ್ರ ಇರೋರೆಲ್ಲ ನಾನ್ ಸೇರಿಸಿ ಕಟ್ಕೊಂಡಿರೋ ಗ್ಯಾಂಗ್ ಅಲ್ಲ, ಪ್ರೀತಿಯಿಂದ ತಾವಾಗೆ ಬಂದು ನನ್ನ ಸೇರ್ಕೊಂಡಿರೋ ಗ್ಯಾಂಗ್. ಇದು ಪ್ರೀತಿ ಅಭಿಮಾನದ ಸಾಮ್ರಾಜ್ಯ. ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ್.